ಗಂಟೆಗೆ ಭಾರಿ ಮಳೆ ಬಂತು. ಮಳೆ ಬಂದು ತುಸುಕು ಬಿದ್ದಿರೋದು.
ಎಷ್ಟು ಗಂಟೆಗೆ ಸರ್?
ಸರ್, ರಾತ್ರಿ 9:30ಗೆ ಸರ್. ನಾವೆಲ್ಲ ಹಾಲಲ್ಲಿ ಮಲಗಿದ್ವಿ. ದಬಾರ್ ಅಂತ ಹೋಗಿ ನೋಡೋ ಅಷ್ಟೊತ್ತಿಗೆ ಗೋಡೆ ಆ ಕಡೆ ಬಿದ್ದೋಗಿದೆ ಸರ್. ಭಾರಿ ಮಳೆ ಸುರಿತಾ ಇತ್ತು. ನಾವು ಸುಮಾರು ಒಂದು 20 ವರ್ಷದಿಂದ ಇಲ್ಲೇ ಇದ್ವಿ. ನಮಗೆ ಮನೆಯೆಲ್ಲ ಸೋರ್ತಾ ಇದೆ.
ಇದೆಲ್ಲ ಸೋರ್ತೈತೆ ಸರ್.
ಮಕ್ಕಳನ್ನ ಹಾಕ್ಕೊಂಡು ನಾವು ಈ ಥರ ಇದ್ವಿ. ಇವತ್ತು ಈ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ ನಮಗೆ.
ನಾವ್ ಎಲ್ಲಿರ್ಬೇಕು ಸರ್ ಇವಾಗ ಹೋಗಿ?
ಮಕ್ಕಳನ್ನ ಹಾಕ್ಕೊಂಡು ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು, ನಾವೆಲ್ಲಿರ್ಬೇಕು ಸರ್?
ಹಾಂ, ಆ ಮನೆ ಬಿದ್ದೋಗದೆ. ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡೋದು?
ಇದ್ವಿ, ಯಾರು ಗಮನಕ್ಕೆ ತಗೊಂತ ಇಲ್ಲ.
ಹಾಂ, ಎಲ್ಲರಿಗೂ ಹೇಳಿದ್ದೀವಿ.
ಮೆಂಬರ್ಗೆಲ್ಲ ಹೇಳಿದ್ವಿ, ನಮ್ಗೆ ಹಿಂಗೆ ಮನೆ ಸೋರ್ತಾ ಇದೆ, ಮಕ್ಕಳನ್ನ ಹಾಕೊಂಡು ಇರೋಕ್ಕಾಗಲ್ಲ ಅಂದರೆ ಅವರು ಗಮನಕ್ಕೆ ಹಾಕ್ಕೊಂತ ಇಲ್ಲ.
ಬೆಳಗ್ಗೆ ಹೇಳಿದ್ರೆ ಸುಮ್ಮನೆ ನೋಡ್ಕೊಂಡೆ
ಪಾಪ
ಸುಮ್ಮನೆ ನೋಡ್ಕೊಂಡು ಹೋಗ್ತಾವ್ರೆ.
ಹೋತವ್ರೆ ಮೆಂಬರು.
ಮಕ್ಕಳನ್ನ ಮರಿನ ಇಲ್ಲೆಲ್ಲ
ಮಕ್ಳನ್ನ
ಏನಾಗೈತೆ ಏನು ಅಂತ ಕೇಳ್ತಾ ಇಲ್ಲ.
ಹಾಕ್ಕೊಂಡು ಇಲ್ಲಿ ಎಲ್ಲಿರ್ತಾರೆ ಅವರು?
ಕೇಳ್ತಾ ಇಲ್ಲ, ಸುಮ್ಮನೆ ಹೋಗ್ತಾರೆ ನೋಡ್ಕೊಂಡು ಮೆಂಬರು. ನಾವು ರೇಷನ್ನು ಎಲ್ಲ ಹಾಕೊಂಡು ಎಲ್ಲಿರ್ಬೇಕು?
ಎಲ್ಲ ಎಲ್ಲ
ಇಲ್ಲಿ
ಮನೆ ಎಲ್ಲ ಸೋರ್ತೈತೆ.
ಹೋಗಿದೆ, ನಮ್ಗೆ ಹಾನಿ ಆಗಿದೆ.
ಇಲ್ಲಿ ಸಿಡ್ಲು ಹೊಟ್ಬಿಟ್ಟು ಮನೆ ಬಿದ್ದೋದ್ರೆ
ಬೀದಿಯಾಗಿರ್ಬೇಕು ಎಲ್ಲಾರು.
ಬೀದಿಯಾಗಿರಕ್ ಆತೈತ?
ಯಾರನ್ನ ಈ ಊರಾಗ 10 ಜನ ಬಂದು ನಾವು ಸಹಕಾರ
ಮಳೆ ಬರ್ತೈತೆ, ಮಳೆ ಬರ್ತೈತೆ, ನಾವ್ ಎಲ್ಲಿರ್ಬೇಕು?
ಮಕ್ಕಳನ್ನ ಹಾಕೊಂಡು ನಾವು ಗಿಡದ ಕೆಳಗೆ ಇರೋಕ್ಕಾಗಲ್ಲ.
ಮಾಡವ್ರ?
ಇರಕ್ಕಾಗಲ್ಲ. ಮೂವರ್ ಮಕ್ಕಳು
ನಮ್ಗೇನನ್ನ
ಮತ್ತೆ
ಎಲ್ಲ
ಸರ್ಕಾರದಿಂದ ಪರಿಹಾರ ಮಾಡಿಕೊಡ್ರಿ,
ಎಲ್ಲ ಮಾತಾಡ
ಕೊಂಡಿರ್ಬೇಕು ನಾವು.
ಹಾನಿ
ರೇಷನ್ ಎಲ್ಲ ಐತೆ,
ಎಲ್ಲವ
ಮಾಡಿಕೊಡ್ರಿ.
ಎಲ್ಲಾಗ್ಬೇಕು?
ನಾವು ಕೇಳ್ಕೊತಾ ಇದ್ದೀವಿ, ಅಧಿಕಾರಿಗಳು ಗಮನಕ್ಕೆ ತಗೊಂಡು ನಮಗೆ
ಪಾಪ
ಸಹಾಯ
ಪರಿಹಾರ ಮಾಡಿಕೊಡ್ರಿ,
ಅವರ
ಪರಿಹಾರ
ಸಹಾಯ ಮಾಡಿಕೊಡ್ರಿ
ಅನಾಥಗಳು ಮಕ್ಕಳನ್ನ
ಮಾಡ್ರಿ.
ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಎಲ್ಲ ಹಾಕೊಂಡು ಇರ್ತಾರೆ. ಮನೆ ಇಲ್ಲ, ಮಠ ಇಲ್ಲ, ಎಲ್ಲ ಹೊರ್ಟೋಯ್ತು.
ಏನು ಇಲ್ಲ, ಜಾಗನೇ ಇಲ್ಲ, ಮನೆನೂ ಇಲ್ಲ. ಎಲ್ಲಿ ಸಿಲ್ಲೆ ಹೊಡೆದು ಬಿದ್ದೋಯ್ತು.
ಮಾತ್ರ ಓಟ್ ಹಾಕ್ ಹಾಕ್ರಿ ಹಾಕ್ರಿ ಅಂತ ಬರ್ತಾನೆ ಅಷ್ಟೇ.
ಓಟ್ ಹಾಕಾಗ ಮಾತ್ರ ಬರ್ತಾರೆ, ನಿಮ್ಮ ಮನೆ ಕೊಡ್ತೀವಿ, ನಮ್ಮ ಮನೆ ತಗೊಂಡು ನಮ್ಗೆ ಏನಾರ ಸಹಾಯ ಮಾಡಿಕೊಡ್ರಿ.
ಬೇಗ ರೇಷನ್ ಎಲ್ಲ ಐತೆ, ನಾವೆಲ್ಲ ಬೇಕು ಇವಾಗ. ಎಲ್ಲ ಹಾಕ್ಲಿ, ಮಳೆ ಬರ್ತೈತೆ, ಎಲ್ಲ ಹಾಕ್ಲಿ.
ಎಲ್ಲ ಇವಾಗ ಅಡುಗೆ ಮಾಡ್ಕೊಳಕ್ ಪಾತ್ರೆಗಳಿಲ್ಲ, ಎಲ್ಲ ಹೊರ್ಟೋಗಿದ್ದಾವೆ,
ಅಡ್ಗೆ ಮಾಡಕ್ ಪಾತ್ರೆಗಳು ಇಲ್ಲ, ಅಕ್ಕಿನೂ ಇಲ್ಲ, ಹಸಿಟುನು ಇಲ್ಲ, ಖಾರದ ಪುಡಿ ಇಲ್ಲ, ಸಾಂಬಾರ್ ಪುಡಿ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ, ಎಲ್ಲ ಗೋಡೆ ಕೆಳಗೆ ಸಿಕ್ಕಿ ಎಲ್ಲ
ಗೋಡೆ ಕೆಳಗ್
ಎಲ್ಲ
ಮಣ್ಣು ಪಾಲಾಗಿದೆ.
ಸಿಕ್ಕೈತೆ.
ಹೆಂಗಪ್ಪ ಪಾಪ ಪ್ರಾಣ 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 ಉಳ್ಕೊಂಡವ ಅಷ್ಟು ಸಾಕು ಅವ್ರಿಗೆ.
ಇವಾಗ ನಾವು ಮಾಡು ತಿನ್ನಕ್ಕೆ ಏನ್ ಮಾಡಿಕ್ಲಿ ನಾವು? ಇವಾಗ ಹೋಗಿ ತಗೊಂಡ್ ಬರಕ್ ಆತೈತೆ ಮಂಚನಹಳ್ಳಿಗೆ ಹೋಗಿ?
ಪ್ರಾಣ ಉಳ್ಕೊಂಡಿದ್ರೆ ಸಾಕು, ಎಲ್ಲ ಕೂಲಿ ಕೂಲಿ ಪಾಲಿ ಮಾಡ್ಕೊಂಡು ತಿಂತಾರೆ.
ನಮ್ ತಾವ ಅಮೌಂಟ್ ಇಲ್ಲ. ಏನಾನ ಸಹಾಯ ಮಾಡ್ರಿ ನೀವು.
ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಸರ್.
ಕೂಲಿ ಮಾಡ್ಕೊಂಡು ತಿನ್ನಲಿ ಬಿಡು, ಪ್ರಾಣ ಇದ್ದರೆ ಸಾಕು.
ಆದಷ್ಟು ಬೇಗ ನಮಗೆ ಸಹಾಯ ಮಾಡಿರಿ, ಅಧಿಕಾರಿಗಳು ಗಮನಕ್ಕೆ ತಗೊಂಡು.
ಈ ಹುಡುಗ ಆತೈತಾ?
ಹ್ಞೂನಮ್ಮ, ಅದಕ್ಕೆ ಯಾರೋ ಅಲ್ಲಿ.
ಯಾರು ಗಮನಿಸ್ತಾ ಇಲ್ಲ ಸರ್.
ಏನಕ್ಕಪ್ಪ ನಮ್ಮೂರ್ ಬಂದೈತಿ ಈ ಕಡೆಗೆ ಊರಾಗೆ?
ಮೆಂಬರ್ ಬೆಳಗ್ಗೆ ಹೇಳ್ತಾ ಇದೀನಿ, ನೋಡ್ಕೊಂಡೆ ಹೋಗ್ತಾವ್ರೆ. ಬಿದ್ದೈತೆ, ಏನ್ ಮಾಡಕ್ ಆತೈತೆ ಬಿಡು ಅಂದ್ಕೊಂಡು
ನೋಡ್ಕೊಂಡು ನೋಡ್ಕೊಂಡು ಹೋದ್ರೆ.
ಮನೆಯವ್ರಿಗೆ ಏನಾನ ಆಗೈತೆ, ಹಾನಿ ಆಗೈತೆ ಅಂತ ಏನು ವಿಚಾರಿಸ್ತಿದ್ರೇ ಸುಮ್ಮನೆ ನೋಡ್ಕೊಂಡು ಹೋದ್ರೆ ನಾವು ಊರಾಗಿದ್ರೂ ಪ್ರಯೋಜನ ಇಲ್ಲ ಸರ್ ನಾವು.
ಹೋಗ್ತಾವ್ರೆ.